ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಶಿವಕುಮಾರ್ ಬಿ ಆರ್. ಮೈಸೂರು ಜಿಲ್ಲಾ ವೀರಶೈವ ನೌಕರರ ಲಿಂಗಾಯತ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಅಧ್ಯಕ್ಷರು ಮಾತಾಡ್ತಾ ಇದ್ದೇನೆ. ನನ್ನ ಪಕ್ಕದಲ್ಲಿ ಮಹಾದೇವ ಪ್ರಸಾದ್ ಇದ್ದಾರೆ, ಕಾರ್ಯದರ್ಶಿಯವರು. ಕಾರ್ಯ ಶಿವಮೂರ್ತಿ ಅವರಿದ್ದಾರೆ, ನಮ್ಮ ಖಜಾಂಚಿ ಮಹೇಶ್ ಅವರಿದ್ದಾರೆ, ಮತ್ತು ನಮ್ಮ ಶಿಲ್ಪಾ ನಂದೀಶ್ ಅವರಿದ್ದಾರೆ, ಮತ್ತು ನಮ್ಮ ಮೇಡಮು ಮಾದಲಾಂಬಿಕಾ ಮೇಡಮ್ ಇದ್ದಾರೆ. ನಾವೆಲ್ಲರೂ ಕೂಡ ಒಂದು ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಘದಿಂದ ಈ ವರ್ಷ ಮೂರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮಾರ್ಚ್ ತಿಂಗಳಲ್ಲಿ ಒಂದನೇ ತಾರೀಕು ವಿವಾಹ ಒಂದು ವಧುವರರ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಜೆ ಎಸ್ ಎಸ್ ವಿದ್ಯಾಸಂಸ್ಥೆ ಜೊತೆ ನಾವು ಕೈ ಜೋಡಿಸ್ಕೊಂಡು ಅವರ ಸಹಯೋಗದಲ್ಲಿ ಮಾಡ್ತಾ ಇದ್ದೇವೆ. ಅಲ್ಲಿ ಡಾಕ್ಟರ್ ಮಲ್ಲಿಕಾ ಅಂತಂಥವ್ರು, ಅವರು ಕೂಡ ನಮ್ಮ ಈ ಒಂದು ವಿವಾಹ ವೇದಿಕೆಯನ್ನು ಸಂಬಂಧಪಟ್ಟಂಗೆ ಅವರು ಕೂಡ ನಮ್ಮ ಸಂಘದ ಜೊತೆ ಕೈ ಜೋಡಿಸಿ, ಸುತ್ತೂರು ಸಂಸ್ಥೆ ಮತ್ತು ನಾವು ಕೂಡ ಎರಡೂ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಒಂದನೇ ತಾಯಿ ಒಂದನೇ ತಾರೀಕು ಹೊಸಮಠದಲ್ಲಿ ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಇರುತ್ತೆ ಕಾರ್ಯಕ್ರಮ. ಇದಾದ ನಂತರ ನೆಕ್ಸ್ಟು ಎಂಟನೇ ತಾರೀಕು ನಾವು ಉದ್ಯೋಗ ಮೇಳವನ್ನು ಕೂಡ ಮಾಡ್ತಾ ಇದ್ದೇವೆ. ಅದು ಕೂಡ ನಟರಾಜ ಕಲ್ಯಾಣ ಮಂಟಪದಲ್ಲಿ ಕೂಡ ನಡೀತಾ ಇದೆ. ಅದಕ್ಕೆ ನಮ್ಮ ಸುರೇಶ್ ಅಂತಕ್ಕಂಥವ್ರು ಅಧ್ಯಕ್ಷರಾಗಿ ಆ ಒಂದು ಸಮಿತಿಗೆ ಅಧ್ಯಕ್ಷರಾಗಿದ್ದಾರೆ. ಸೊ ಈ ಥರ ನಾವು ಸಮಿತಿಯನ್ನು ಮಾಡಿಕೊಂಡು ಈ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಅದಾದ ನಂತರ ನಮ್ಮ ಮೈಸೂರು ಜಿಲ್ಲಾ ಒಂದು ಯಾವ್ದಾದ್ರು ಒಂದು ಗ್ರಾಮೀಣ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡು ನಾವಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಮಾಡ್ತಾ ಇದ್ದೀವಿ. ಅದು ಎಲ್ಲ ಸಮುದಾಯಕ್ಕೂ ಸಲ್ಲಬೇಕು ಅಂತೇಳಿ ಆ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಯಾಕೆಂದರೆ ಇಲ್ಲಿ ಯಾರು ಬರ್ತಾರೆ ಸಿಟಿಗೂ ಅಂತ ಅನ್ನೋದು ಇದ್ದೇನೆ, ಹಳ್ಳಿ ಮಟ್ಟಕ್ಕೆ ಹಳ್ಳೀಲಿ ಅದು ಸೌಲಭ್ಯ ಸಿಗಲಿ ಅನ್ನೋ ಕಾರಣದಿಂದ ಗ್ರಾಮೀಣ ಭಾಗದಲ್ಲೂ ಕೂಡ ನಾವು ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ಮೂರೂ ಕಾರ್ಯಕ್ರಮಗಳು ಕೂಡ ಈ ವರ್ಷದಲ್ಲಿ ನೂತನವಾಗಿ ನಾನು ಅಧ್ಯಕ್ಷನಾಗಿ ಆಯ್ಕೆ ಆದಮೇಲೆ ಈ ನೂತನ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಹೀಗೆ ಮುಂದಿನ ದಿನಗಳಲ್ಲಿ ಈ ಥರ ಇಂತಹ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ನಾವು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು ನಾವೆಲ್ಲರೂ ಕೂಡ ನಮ್ಮ ಸಂಘ ಸಂಪೂರ್ಣವಾಗಿ ಬೆಂಬಲದೊಂದಿಗೆ ಎಲ್ಲ ನೌಕರರ, ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಖಜಾಂಚಿಗಳಾಗ್ಬೋದು, ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳಾಗ್ಬೋದು, ಎಲ್ಲರೂ ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಬೇಕು ಅಂತ ಹೇಳಿ, ಜೊತೆಗೆ ನಮ್ಮ ಸಮಾಜದ ಬಂಧುಗಳು ಕೂಡ, ಹಿರಿಯರು, ಮಾರ್ಗದರ್ಶಕರು ಭಾಳಷ್ಟು ಜನ ಇದ್ದಾರೆ. ಅವರ ಸಹಯೋಗದೊಂದಿಗೆ, ಅವರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮುನ್ನಡೆಸಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಾವು ಮೊದಲನೇದಾಗಿ ನಾವು ಈಗ ನಾವೇನು ವಿವಾಹ ವೇದಿಕೆಯನ್ನು ಮಾಡ್ಕೊಂಡಿದ್ದೇವೆ, ವಧುವರರ ಸಮಾವೇಶ ಮಾಡ್ತಾ ಇದ್ದೇವೆ. ಅದಕ್ಕೆ ನೋಂದಣಿ ಶುಲ್ಕ ಅಂತೇಳಿ ಬರೀ ನೂರು ರೂಪಾಯಿ ಮಾತ್ರ ಮಾಡ್ತಾ ಇದ್ದೇವೆ. ಅದಾದ ನಂತರ ಮುಂದುವರಿದು ಯಾವುದೇ ಒಂದು ಶುಲ್ಕವನ್ನು ನಾವು ಅದಕ್ಕೆ ತಗೊಳ್ತಾ ಇಲ್ಲ. ಉದ್ಯೋಗ ಮೇಳಕ್ಕೂ ಅಷ್ಟೇ ಕೇವಲ ನೂರು ರೂಪಾಯಿ ಮಾತ್ರ ನೋಂದಣಿ ಶುಲ್ಕ ಅಂತ ಮಾಡ್ತಾ ಇದ್ದೇವೆ. ಅದು ಬಿಟ್ಟರೆ ಮತ್ತೆ ಮುಂದೆಂದೂ ಕೂಡ ನಾವು ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಹಣವನ್ನು ನಾವಲ್ಲಿ ಅವರಿಂದ ಪಡ್ಕೊಳ್ಳೋಂಥ ವ್ಯವಸ್ಥೆಯೂ ಕೂಡ ನಮ್ಮಲ್ಲಿಲ್ಲ. ಹಾಗಾಗಿ ಇದಾದಮೇಲೆ ಇಪ್ಪತ್ತೊಂದು ಮಾರ್ಚ್ ಶನಿವಾರ ಬರುತ್ತೆ ರಂಜಾನ್ ದಿನ. ಆ ದಿನ ನಾವೇನು ಮಾಡ್ತಾ ಇದ್ವಿ, ಶಿವಭವನ ಅಂತೇಳಿ ಅಲ್ಲಿ ಶಿವಸನ್ನಿಧಿ ಟೆಂಪಲ್ ಇದೆ, ಅಲ್ಲಿ ಒಂದು ಚ ಛತ್ರ ಇದೆ ಶ್ರೀರಾಮ್ಪುರದಲ್ಲಿ. ಅಲ್ಲಿ ನಮ್ಮ ಮುಖ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ನಮ್ಮ ಜಿಲ್ಲಾ ಸಂಘದ ಪದಾಧಿ ಪದಗ್ರಹಣ ಕಾರ್ಯಕ್ರಮ ಇದೆ, ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೇವೆ, ನಿವೃತ್ತ ನೌಕರರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಪರಮ ಪೂಜ್ಯ ಸುತ್ತೂರು ಶ್ರೀಗಳು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರ ಕೃಪಾಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ತಾ ಇದ್ದೇವೆ.